ಈ ಬದಿಯಲ್ಲಿ ಮತ್ತು ಆ ಬದಿಯಲ್ಲಿ ನಾಲ್ಕು ನಾಲ್ಕು ಕಂಬ ಇರ್ತಿತ್ತಲ್ಲ, ಆ ಕಂಬದಲ್ಲಿ ಮತ್ತು ಅದರ ಒಳಗೂ ಲೈಟ್ ಇರ್ತಿತ್ತು.
ಹಾ,
ಸೊ ಅದರಲ್ಲೆಲ್ಲ ಕೂತು ಎಲ್ಲರೂ ಸಾಧಾರಣ ಎಲ್ಲರೂ ಓದ್ತಾ ಇದ್ರು ಲೈನಲ್ಲಿ. ಅದರ ಕೆಳಗೆ ಬ್ಯಾಂಕ್ ಆಫ್ ಇಂಡಿಯಾ ಕೂತ್ಕೊಳ್ತಾ ಇದ್ರು ಮಕ್ಕಳಿದ್ದಾರೆ ಆಗ.
ಈ ರಾತ್ರಿ ಓದಿ ಕುತ್ಕೊಳ್ತಾ ಇದ್ದ ವಿದ್ಯಾರ್ಥಿಗಳಿದ್ರಲ್ಲ ಸರ್?
ಬಟ್ ಅಂದರೆ ಆವಾಗ ಏನಂದರೆ ಬದುಕು ಒಂದು ಇಲ್ಲಿ ಕಟ್ಟಬೇಕು ಅಂತ, ಊರಿಗೆ ಹೋಗುವಾಗ ನಾನು ಒಬ್ಬನಾಗಿ ಆಗಿ ಹೋಗ್ಬೇಕು ಅಂತ ಒಂದು ಛಲ ಇತ್ತು. ಆ ಛಲಕ್ಕೆ ಅಡಿಪಾಯ ಇಲ್ಲಿಂದಲೇ ಶುರುವಾಗ್ತಿತ್ತು.
ಹ್ಮ್.
ಈ ಜಾಗ ವಿಟಿಯ ಕಾಲೇಜ್ಗಳಿಗೆ, ಹೈಸ್ಕೂಲ್ಗಳಿಗೆ ಹತ್ತಿರವಾಗಿರುವಂಥ ಜಾಗ. ಇದೊಂದು ಗಾರ್ಡನ್. ಈ ಗಾರ್ಡನ್ನಲ್ಲಿ ನಮ್ಮ ಊರಿನವರು ಎಷ್ಟೋ ಜನ ರಾತ್ರಿ ಕಳೆದಿದ್ದಾರೆ, ಪುಸ್ತಕವನ್ನು ಓದಿದ್ದಾರೆ. ಇದಕ್ಕೆ ನಾವೆಲ್ಲರೂ ಇರುವಾಗ ಟಾಟಾ ಗಾರ್ಡನ್ ಹೇಳ್ತಾ ಇದ್ದಿಲ್ಲ, ಹಾರ್ನಿಮನ್ ಸರ್ಕಲ್ ಗಾರ್ಡನ್ ಅಂತಲೂ ಹೇಳ್ತಾರೆ. ಸೊ ಇಲ್ಲಿ ವಿಶೇಷತೆ ಏನಂದರೆ, ನಾವು ಓದ್ತಿರುವಾಗಲೂ ಬೆಳಿಗ್ಗೆ ಬೇಗ ಎದ್ದು ಇಲ್ಲೇ ಕೆಳಗಡೆ ಒಂದು ಗ್ರೌಂಡ್ ಫ್ಲೋರಲ್ಲಿ ಒಂದು ಗ್ರೌಂಡಲ್ಲಿ ಒಂದು ವಾಶ್ರೂಮ್ ಎಲ್ಲ ಇದೆ, ಇಲ್ಲೇ ಕೆಳಗೆ ಇದೆ.
ಓ, ಇಲ್ಲೇ ಕೆಳಗೆ. ಹಾ
ಸೊ ಇದರಲ್ಲಿ ಎಲ್ಲ ಓದುತ್ತಿದ್ದ ಕನ್ನಡ ತುಳು ವಿದ್ಯಾರ್ಥಿಗಳಿಗೆ ಯಾರೋ ಪರಿಚಯಸ್ಥರಲ್ಲದವರು ಪಾರ್ಸಿಗಳು ಬಂದು ಬೆಳಿಗ್ಗೆ ಪೋಹನೋ ಉಪ್ಮಾನೋ ಕಾಂದ ಪೋಹನೋ ಕೊಡ್ತಾಯಿದ್ರು.
ಹಾ ಹಾ
ಅದನ್ನು ತಿಂದ್ಕೊಂಡು ಇಲ್ಲಿ ಓದ್ತಾ ಇದ್ರು. ಮತ್ತು ರಾತ್ರಿ ಇಲ್ಲಿ ಲೈಟೆಲ್ಲ ಆಫ್ ಆಗುತ್ತೆ. ಆವಾಗ ಈ ಗಾರ್ಡನಿಂದ ನೇರವಾಗಿ ಆ ಲೈಬ್ರರಿಗೆ, ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಲೈಬ್ರರಿ ಅದರ ಕೆಳಗೆ ಓದ್ತಾ ಇದ್ರು.
ಹಾ, ಎದುರಿಗಿರೋದು ಲೈಬ್ರರಿ. ಹಾ
ಆಗ ಕಡಿಮೆ ಅಂದ್ರೆ ಅಲ್ಲೊಂದು 25ರಿಂದ 30 ವಿದ್ಯಾರ್ಥಿಗಳು ಓದ್ತಾ ಇದ್ರು ಕಡಿಮೆ ಅಂದರು ನಾವಿರುವಾಗ.
ಓ
ಅಂದರೆ ಅದಕ್ಕಿಂತ ಮೊದಲು ಅಂದರೆ 100-125 ಮಕ್ಕಳು ಓದ್ತಾ ಇದ್ರಂತೆ ರಾತ್ರಿಯ ಬೆಳಕಿನಲ್ಲಿ.
ಹಾ ಹಾ
ಸೊ ನಾವು ನಮ್ಮ ಗುಂಪಿನಿಂದ ಓದ್ತಿರುವಾಗ ತುಂಬ ಒಂದು 100 ಜನರು ಇಲ್ಲ ಆಯ್ತು, ಒಂದು 30-40 ಜನರು ಅಂತೂ ಖಂಡಿತ ಇರ್ತಿದ್ರು ಪ್ರತಿದಿನ ಎಕ್ಸಾಮ್ ಹತ್ರ ಆಗುವ.
ಹಾ ಹಾ. ಸರ್, ನಿಮ್ಮ ಇಲ್ಲಿ ರಾತ್ರಿ ಶಾಲೆ ಎಲ್ಲಿ ಇರ್ತಾ ಇತ್ತು? ಎಲ್ಲಿ?
ಇಲ್ಲೇ ಹತ್ರ ವಿಟಿ ಹತ್ರ ಕನ್ನಡ ಭವನ ಅಂದರೆ ಹೈ ಕಾಲೇಜ್, ಜೂನಿಯರ್ ಕಾಲೇಜ್ ಇತ್ತು.
ಹಾ ಹಾ
ಅದಲ್ಲದೆ ಸೈಂಟ್ ಝೇವಿಯರ್ ಇತ್ತು, ನಾವು ಅಲ್ಲೇ ಹೋಗಿದ್ದು. ಆ್ಯಂಡ್ ಇಲ್ಲೆಲ್ಲ ನೀರಿಗೆ ಈಗ ಸ್ವಲ್ಪ ಡೆವಲಪ್ ಆಗ್ತಾ ಇದೆ ಬೇರೆ ರೀತಿಯಿಂದ.
ಹಾ
ಸೊ ಅಲ್ಲೆಲ್ಲ ಸಂಡೇ ಫುಲ್ ಇಲ್ಲಿ ಪ್ಯಾಕ್ ಇರ್ತಿತ್ತು.
ಹಾ ಹಾ ಹಾ
ಅಂದರೆ ಮಕ್ಕಳು ಬರ್ತಾರೆ. ಇಲ್ದಿದ್ರು ಸಂಜೆ ಆಗುವಾಗ ಕೆಲವೊಮ್ಮೆ ರಜೆ ಇರುವಾಗ ಮಕ್ಕಳೆಲ್ಲರೂ ಇಲ್ಲೆಲ್ಲ ಇದು ಬೆಂಚ್ ಹಾಕ್ಕೊಂಡಿದ್ರು.
ಹಾ.
ಆಗ ಈಗೆಲ್ಲ ಸ್ವಲ್ಪ ಬದಲಾಗ್ತಾ ಇದೆ, ಎಲ್ಲ ಡೆವಲಪ್ ಆಗ್ತಾ ಇದೆ.
ಸರ್, ಅಂದ್ರೆ ಈಗ ಬೆಳಿಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡಿದವರು ನೈಟ್ ಇದಕ್ಕೆ ಹೋಗಿ ಮತ್ತೆ ರಾತ್ರಿ ಓದ್ಲಿಕ್ಕೆ ಇಲ್ಲಿ ಕುತ್ಕೊಳ್ತಾ ಇದ್ದದ್ದಲ್ಲ.
ಇಲ್ಲಿ ಬರ್ತಾ ಇದ್ರು. ಯಾಕಂದರೆ ಕೆಲವು ಕಡೆ ಏನಂದರೆ ಅಲ್ಲಿ ಕ್ಯಾಂಟೀನಲ್ಲೆಲ್ಲ ಉಳಿದವರು ಕೆಲಸ ಮಾಡ್ತಾ ಇರ್ತಾರಲ್ಲ, ಆಗ ಆ ಜಾಗ ಸಿಗೋದಿಲ್ಲ.
ಹಾ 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 ಹಾ
ಸೊ ಅದಕ್ಕೋಸ್ಕರ ಇಲ್ಲಿ ಬಂದು ಗ್ರೂಪ್ ಸ್ಟಡೀಸ್ಗೆ ಇಲ್ಲಿ ಬರ್ತಾ ಇದ್ರು.
ಹಾ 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 ಹಾ
ಗ್ರೂಪ್ ಸ್ಟಡಿ ಮಾಡಿಕೊಂಡು ಆಮೇಲೆ ಇಲ್ಲೇ ಉಳ್ಕೊಳ್ಳೋದವ್ರು, ಇಲ್ಲೇ ಈ ಬೆಂಚಲ್ಲೇ ಮಲ್ಕೊಳ್ತಾ ಇದ್ರು.
ಹಾ
ಇಲ್ಲೆಲ್ಲ ಮೊದಲೆಲ್ಲ ಬೆಂಚ್ ಇತ್ತು, ಈಗೆಲ್ಲ ಹೀಗೆ ಮಾಡ್ಕೊಂಡಿದ್ದಾರೆ, ಸಾಧಾರಣ ಬೇರೆ ರೀತಿಯಲ್ಲಿ ಆಗಿದೆ.
ಹಾ
ಮತ್ತೆ ಅಲ್ಲೇ ಮುಂದ್ಗಡೆ ಹೋಗಿ ಅದರ ಸ್ಟೆಪ್ಸಲ್ಲಿ ಕೂತು ಓದ್ತಾ ಇದ್ರು. ದಿನದಲ್ಲಿ ಆ ಲೈಬ್ರರಿ ಓಪನ್ ಮಾಡ್ತಾರೆ, ಅಲ್ಲಿ ಹೋಗಿ ಓದ್ಬೋದು ಯಾರು.
ಹಾ ಹಾ ಹಾ.
ಅದೊಂದು ಒಳ್ಳೆ ಅವಕಾಶ ಇತ್ತು ಇಲ್ಲೆಲ್ಲ.
ಸರ್, ಅದೆಷ್ಟೋ ಜನ ರಾತ್ರಿ ಇಲ್ಲೇ ಮಲಗ್ತಾ ಇದ್ರು ಅಂತ ಅಲ್ವಾ?
ಎಸ್ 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 ಎಕ್ಸಾಮ್ ಹತ್ರ ಬರುವಾಗ ಆ ಮಕ್ಕಳ ಗುಂಪಿತ್ತು, ಇಲ್ಲೇ ಇರ್ತಾ ಇದ್ರು.
ಹಾ
ಕೆಳಗಡೆ ಗ್ರೌಂಡಲ್ಲಿ ಒಂದು ವಾಶ್ರೂಮ್ ಇತ್ತು, ಅಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ರು ಮಕ್ಕಳು.
ಹಾ ಹಾ
ಸೊ ನಮಗೆಲ್ಲ ಬೇರೆ ಕಡೆ ಉಳ್ಕೊಳ್ಳಿಕ್ಕಿತ್ತು, ಆದ್ರೂ ನಾವು ಗ್ರೂಪ್ ಸ್ಟಡಿಗೆ ಇಲ್ಲೇ ಬರ್ತಾ ಇದ್ವಿ.
ಹಾ
ಆಗ ಸಾಧಾರಣ ಅದರ ಮುಕ್ತಾಯದ ಹಂತಕ್ಕೆ ಬಂದಿತ್ತು.
ಹಾ.
ಅಲ್ಲ, ಈಗ ಇನ್ನು ಏನಿದ್ರದ್ದು ನೆನಪೇ ಬಿಡಿ.
ಆಗ ಸ್ಟ್ರಗಲ್ಗಿಂತ ನಮ್ಗೆ ಗ್ರೂಪ್ ಸ್ಟಡಿಗೆ ಜಾಗ ಸಿಗ್ತಿತ್ತು, ಮತ್ತೆ ಆ ಬೆಳಕು ಸಿಗ್ತಾ ಇತ್ತು.
ಹಾ ಹಾ
ಈ ಎರಡಕ್ಕೂ ಬರ್ತಾ ಇದ್ವಿ. ಮತ್ತೆ ಏನೇನಂದ್ರೆ ಇಲ್ಲಿ ಈವನ್ ಆಮೇಲೆ ಹರಟೆ ಹೊಡೆಯೋದಕ್ಕೂ ಬರ್ತಾ ಇದ್ವಿ ಕೆಲವೊಮ್ಮೆ.
ಹಾ ಹಾ
ಹಾಗೆ ಫ್ರೆಂಡ್ಸ್ ಎಲ್ಲ ಸೇರಿ ಇಲ್ಲಿ ಎಲ್ಲಿ ಇಲ್ಲೆಲ್ಲ ಇಲ್ಲೇ ಮುಂದೆ ಹೋಗೋ ಒಂದು ಉಡುಪಿ ರೆಸ್ಟೋರೆಂಟ್ ಇದೆ, ಅಲ್ಲಿ ಹೋಗಿ ಒಂದು ಚಹಾ ಕುಡ್ಕೊಂಡು ಎಲ್ಲ ಹರಟೆ ಮಾಡ್ಕೊಂಡು, ಕೆಲವರಿಗೆ ಕೆಲಸ ಸಿಕ್ಕಿದೆ, ಇನ್ನು ಕೆಲವರು ಕೆಲಸ ಹುಡುಕ್ತಿದ್ದಾರೆ, ಅದೆಲ್ಲ ಮಾತಾಗ್ತಾ ಇತ್ತು.
ಹಾ
ಮೆತ್ತಗೆ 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 ಎಲ್ಲರೂ ತನ್ನ ಲೈಫಲ್ಲಿ ಬ್ಯುಸಿ ಆಗ್ತಾ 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 ಹೋದರು.
ಹಾ.
ಪಾರ್ಸಿಗಳು ಬಂದು ಇಲ್ಲಿ ಬೆಳಿಗ್ಗೆ ನಾಷ್ಟ ಎಲ್ಲ ಕೊಡ್ತಾ ಇದ್ರು, ಅಂದರೆ ಸ್ನ್ಯಾಕ್ಸ್ ಎಲ್ಲ ಕೊಡ್ತಾ ಇದ್ರು. ಅದೇ ಒಂದು ಆವಾಗ ಪಾಪ ಓದ್ತಾ ಇದ್ದಾರೆ ಅಂತ.
ಓ, ನಿಮಗೆ ಓದುವರಿಗೆ ಅಂತ ಹೇಳ್ಕೊಂಡು ಪಾರ್ಸಿಗಳು ಬೆಳಿಗ್ಗೆ.
ಹೌದೌದು, ಬೆಳಿಗ್ಗೆ ಬಂದು ಇಲ್ಲಿ ತಿಂಡಿ ಕೊಡ್ತಾ ಇದ್ರು.
ಹಾ
ಮತ್ತೆ ನಮಗೆ ರಾತ್ರಿ ಕೆಲವೊಮ್ಮೆ ಊಟ ಅಂದ್ರೆ ಇಲ್ಲೊಂದು ಹತ್ತಿರದಲ್ಲಿ ಒಂದು ಶ್ರೀಧರ್ ಕ್ಯಾಂಟೀನ್ ಅಂತ ಇದೆ.
ಹಾ
ಶ್ರೀಧರ್ ಕ್ಯಾಂಟೀನ್ಗೆ ಹೋಗದ ಮಕ್ಕಳು ಯಾರು ಇಲ್ಲ ಅಂತ ಅನಿಸ್ತದೆ ಕರಾವಳಿಗರಲ್ಲಿ.
ಹಾ.
ಅಂದ್ರೆ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಊಟ ಸಿಗ್ತದೆ ಕ್ಯಾಂಟೀನಲ್ಲಿ. ಈ ಲೈಬ್ರರಿ ಎಸೆಟಿಕ್
ಇವತ್ತು ಕೆಲವರು ಕೇವಲ ಇದೊಂದು ಲೈಬ್ರರಿ ಕಟ್ಟಡ, ಇದೊಂದು ಗಾರ್ಡನ್ ಅಂತ ಅನ್ನಿಸ್ಬೋದು, ಆದ್ರೆ ಅದೆಷ್ಟೋ ಜನರ ಬದುಕಿಗೆ ಒಂದು ಪೂರಕವಾದಂತ ಒಂದು ಇದಲ್ವ ಸರ್?
ಸರ್, ಹೌದು ಹೌದು, ದಾರಿದೀಪ ಅದೇ ಲೈಫ್, ಜೀವನದಲ್ಲೇ ಬೆಳಕು ಕೊಟ್ಟೆ ಇದರ ಬೆಳಕು. ರಾತ್ರಿ ಇದರ ಬೆಳಕು ಇಲ್ಲಿ ಈ ಬದಿಯಲ್ಲಿ ಮತ್ತು ಆ ಬದಿಯಲ್ಲಿ ನಾಲ್ಕು ನಾಲ್ಕು ಕಂಬ ಇರ್ತಿತ್ತಲ್ಲ, ಆ ಕಂಬದಲ್ಲಿ ಮತ್ತು ಅದರ ಒಳಗೂ ಲೈಟ್ ಇರ್ತಿತ್ತು.
ಹಾ,
ಸೊ ಅದರಲ್ಲೆಲ್ಲ ಕೂತು ಎಲ್ಲರೂ ಸಾಧಾರಣ ಎಲ್ಲರೂ ಓದ್ತಾ ಇದ್ರು ಲೈನಲ್ಲಿ ಅದರ ಕೆಳಗೆ. ಅಂದರೆ ಅಷ್ಟು ಬೆಳಕಿರ್ತಿತ್ತು. ಹಾಗೆ ಅದಕ್ಕೆ ಮುಂದಕ್ಕೆ ಹೋಗುವಾಗ RBI, Reserve Bank of India ಕೂತ್ಕೊಳ್ತಾ ಇದ್ರು ಮಕ್ಕಳಿದ್ದಾರೆ ಆಗ.
ಇಡೀ ರಾತ್ರಿ ಓದಿ ಕುತ್ಕೊಳ್ತಾ ಇದ್ದ ವಿದ್ಯಾರ್ಥಿಗಳಿದ್ರಲ್ಲ ಸರ್.
ಬಟ್ ಅಂದರೆ ಆವಾಗ ಏನಂದರೆ ಬದುಕು ಒಂದು ಇಲ್ಲಿ ಕಟ್ಟಬೇಕು ಅಂತ, ಊರಿಗೆ ಹೋಗುವಾಗ ನಾನು ಒಬ್ಬನಾಗಿ ಆಗಿ ಹೋಗ್ಬೇಕು ಅಂತ ಒಂದು ಛಲ ಇತ್ತು. ಆ ಛಲಕ್ಕೆ ಅಡಿಪಾಯ ಇಲ್ಲಿಂದಲೇ ಶುರುವಾಗ್ತಿತ್ತು.